ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಮಾಜಿ ಸ್ಪರ್ಧಿ ಲಾಯರ್ ಜಗದೀಶ್ ಮತ್ತೆ ಮತ್ತೆ ಸುದ್ದಿಯಲ್ಲಿದ್ದಾರೆ. ಗುರುವಾರವಷ್ಟೇ ಬೆಂಗಳೂರಿನ ಕೊಡಿಗೆಹಳ್ಳಿ ಬಳಿ ಕೆಲವರಿಂದ ಜಗದೀಶ್ ಅವರ ಮೇಲೆ ಹಲ್ಲೆಯಾಗಿತ್ತು. ಇದೀಗ ಮತ್ತೆ ಅದೇ ರೀತಿಯಲ್ಲಿ ಮಾರಣಾಂತಿಕ ಹಲ್ಲೆ ನಡೆದಿದೆ. ಜಗದೀಶ್ ಅವರ ಮೂಗಿನಿಂದ ರಕ್ತ ಬರುವಂತೆ ಪುಂಡರು ದಾಳಿಯನ್ನ ಮಾಡಿದ್ದಾರೆ. ರಕ್ತ ತೊಟ್ಟುಕುತ್ತಾ ಇದ್ದರೂ ಆ ನೋವಿನಲ್ಲಿಯೇ ನೇರವಾಗಿ ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಗೆ ಪೊಲೀಸರ ಜೀಪ್ನಲ್ಲಿಯೇ ಫೇಸ್ಬುಕ್ ಲೈವ್ ಮೂಲಕವೇ ಆಗಮಿಸಿದ್ದಾರೆ. ಬಳಿಕ ದಾಳಿ ಮಾಡಿದವರ ವಿರುದ್ಧ ದೂರನ್ನ ನೀಡಿದ್ದಾರೆ. ಪೊಲೀಸ್ ಜೀಪ್ನಲ್ಲಿಯೇ ಕೂತು ಲೈವ್ ಬಂದ ಲಾಯರ್ ಜಗದೀಶ್ ತಮ್ಮ ಮೇಲಾದ ಹಲ್ಲೆಯನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಇವತ್ತು ಅದೇ ಜಾಗದಲ್ಲಿ ಅದೇ ಡ್ರಗ್ ಅಡಿಕ್ಟ್ಗಳಿಂದ ಮಾರಣಾಂತಿಕ ಹಲ್ಲೆಯಾಗಿದೆ. ಸುಮಾರು ಇನ್ನೂರಕ್ಕೂ ಅಧಿಕ ಪುಂಡರು ಬಂದು ಹಲ್ಲೆ ಮಾಡಿದ್ದಾರೆ. ಎಲ್ಲಿದೆ ನ್ಯಾಯ? ಇದೊಂದು ವ್ಯವಸ್ಥಿತ ದಾಳಿ, ಇದು ಟೆರರಿಸ್ಟ್ ರಾಜ್ಯವಾಗಿದೆ. ಗನ್ ಮ್ಯಾನ್ಗೆ ದೊಣ್ಣೆ ಮಚ್ಚಿನಿಂದ ಹೊಡೆದಿದ್ದಾರೆ. ನಾವು ಸತ್ತರೂ ಪರವಾಗಿಲ್ಲ, ಇದನ್ನ ವಿರೋಧಿಸುತ್ತೇವೆ ಎಂದು ಕಿಡಿಕಾರಿದ್ದಾರೆ. ಇಡೀ ಕರ್ನಾಟಕ ಇದನ್ನ ನೋಡಲಿ, ನಾವು ಪ್ರಾಣ ಭಿಕ್ಷೆ ಬೇಡುವವರಲ್ಲ. ಇಂತಹ ನಾಚಿಕೆಗೇಡಿನ ವ್ಯವಸ್ಥೆಯಲ್ಲಿ ನಾವು ಬದುಕುತ್ತಾ ಇದ್ದೇವೆ. ನಮ್ಮ ಮಕ್ಕಳು ಬದುಕಬೇಕಲ್ಲವಾ ಅನ್ನೋದೇ ಅಪಹಾಸ್ಯ. ದರಿದ್ರ ವ್ಯವಸ್ಥೆ. ಸಮಾಜದಲ್ಲಿ ಧ್ವನಿ ಮಾಡುವ ವ್ಯಕ್ತಿಯ ಹತ್ಯೆಗೆ ಪ್ಲಾನ್ ಮಾಡಿದ್ದಾರೆ. ಪುಡಿ ರೌಡಿಗಳು ಅಟ್ಯಾಕ್ ಮಾಡಿದ್ದಾರೆ. ನನ್ನ ಮಗನ ಮೇಲೂ ಹಲ್ಲೆ ಮಾಡಿದ್ದಾರೆ. ನ್ಯಾಯವೇ ಅನ್ಯಾಯವಾಗಿದೆ ಎಂದಿದ್ದಾರೆ. ಕರ್ನಾಟಕದ ಪೊಲೀಸರು ನೋಡಲೇಬೇಕಾದ ವಿಚಾರ. ಎಲ್ಲಿ ಹೋದರೂ ನಮಗೆ ಸಮಸ್ಯೆ ಇಲ್ಲ. ಇಂಥವರಿಗೆ ನಾವು ಪ್ರಾಣ ಕೊಡಬೇಕಾ? ಕಾನೂನು ವ್ಯವಸ್ಥೆಯಲ್ಲಿದೆ. ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ. ಇಂತಹ ವ್ಯವಸ್ಥೆಯನ್ನ ಮಟ್ಟ ಹಾಕಬೇಕಿದೆ. ಪ್ರಾಣ ಹೋದರೂ ನನ್ನ ಸ್ಟ್ಯಾಂಡ್ ಬದಲಾಗಲ್ಲ. ನಾನೊಬ್ಬ ನಾಗರಿಕನಾಗಿ ನಾನು ನನ್ನ ಸ್ಟ್ಯಾಂಡ್ಗೆ ಬದ್ಧನಾಗಿರುವೆ ಎಂದು ವಿಡಿಯೋ ಮುಗಿಸಿದ್ದಾರೆ. ಗುರುವಾರವಷ್ಟೇ ದರ್ಶನ್ ಅಭಿಮಾನಿಗಳು ಎಂದು ಹೇಳಿಕೊಂಡಿದ್ದ ಕೆಲ ಪುಂಡರಿಂದ ಲಾಯರ್ ಜಗದೀಶ್ ಮೇಲೆ ಹಲ್ಲೆ ನಡೆದಿತ್ತು. ಈಗ ಮತ್ತೊಂದು ಹಲ್ಲೆ ನಡೆದಿದ್ದು ದೂರನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಲಾಯರ್ ಜಗದೀಶ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಲ್ಲಿರ್ತಾರೆ. ಆದರೆ ಈಗ ಮಾರಣಾಂತಿಕ ಹಲ್ಲೆಗಳು ಲಾಯರ್ ಜಗದೀಶ್ ಅವರ ಮೇಲೆ ನಡೆಯುತ್ತಾ ಇದ್ದಾವೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.